ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ನನ್ನ ರೈತ ಬಾಂಧವರಿಗೆ, ಎಲ್ಲ ಷೇರುದಾರರಿಗೆ, ಕಾರ್ಮಿಕ ಬಂಧು ಬಾಂಧವರಿಗೆ ಮತ್ತು ನಮಗೆಲ್ಲರಿಗೂ ಆಶೀರ್ವಾದ ಮಾಡಿದಂಥ ಎಲ್ಲ ಮುಖಂಡರುಗಳಿಗೆ ಈ ಮೂಲಕ ನಾನು ಹೃದಯಪೂರ್ಣವಾದಂಥ ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ನಡೆದಂಥ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಯ ಪುನಶ್ಚೇತನ ಪ್ಯಾನಲ್ನಲ್ಲಿ 15 ಜನ ಸದಸ್ಯರನ್ನು ಅತ್ಯಂತ ಅಧಿಕ ಮತಗಳಿಂದ, ಅಧಿಕ ಅಂತರದಿಂದ ಆರ್ಷ್ ಕಳಿಸಿದ್ದಾರೆ. ನಮ್ಮ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ನೇತೃತ್ವದಲ್ಲಿ, ವಿಧಾನ ಪರಿಷತ್ ಸದಸ್ಯನಾದಂಥ channaraja hattiholi ಅವರ ನೇತೃತ್ವದಲ್ಲಿ, ಅದೇ ರೀತಿ ಖಾನಾಪುರ ಶಾಸಕರಾದಂಥ ವಿಠಲ್ ಹಲಗೇಕರ್ ಅವರ ನೇತೃತ್ವದಲ್ಲಿ ಎಲ್ಲರೂ ಸೇರಿಕೊಂಡು ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಯನ್ನು ಮತ್ತೆ ಇತಿಹಾಸದ ಪುಟಗಳಲ್ಲಿ ಯಾವ ರೀತಿ ಒಂದು ಗತ ವೈಭವದಲ್ಲಿ ಇತ್ತೋ, ಹೈವೇ ಮೇಲೆ ಒಂದು ಸಮೃದ್ಧಿಯಿಂದ ತುಳ್ಕಾಡ್ತಾ ಇತ್ತೋ, ಇಡೀ ಏಷ್ಯಾ ಖಂಡದಲ್ಲಿ ನಂಬರ್ 1 ಶುಗರ್ ಫ್ಯಾಕ್ಟ್ರಿ ಇತ್ತು, ಆ ರೀತಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪಣ ತೊಟ್ಟಿದ್ದೇವೆ. ಇನ್ನೊಮ್ಮೆ ತಮ್ಮ ಮುಖಾಂತರ ನನ್ನೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಬಹಳಷ್ಟು ನಷ್ಟದಲ್ಲಿದೆ ಮೇಡಮ್ ಸಕ್ಕರೆ ಕಾರ್ಖಾನೆ. ಬಹಳಷ್ಟು ಅದ್ರ ಮೇಲೆ ಸ್ಪರ್ಧೆ ಮಾಡಲಿಕ್ಕೆ ಬೇಡಪ್ಪ, ಇಲ್ಲಿ ಸವಾಸನ ಬೇಡ ಅನ್ನೋ ರೀತಿ ಒಳಗ 200-300 ಕೋಟಿ ನಷ್ಟದಲ್ಲಿದೆ. ಅದನ್ನ ಯಾವ ರೀತಿ ಪುನಶ್ಚೇತನ ಮತ್ತು ಏನ್ ಕನಸು ಇಟ್ಕೊಂಡಿರಿ ಅಂತ
ನೋಡಿ, ತಮ್ಮ ತಪ್ಪು ಕಲ್ಪನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಶುಗರ್ ಫ್ಯಾಕ್ಟ್ರಿ ಅಂತಂದರೆ ಒಂದು ಪ್ರತಿಷ್ಠೆ. ಇತಿಹಾಸದ ಪುಟದಲ್ಲಿ ತಾವು ನೋಡಿದ್ರೆ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಯ ಶೇರ್ ಹೋಲ್ಡರ್ಸ್ ಅಂತಂದ್ರೆ ಅದೊಂದು ಪ್ರತಿಷ್ಠೆ ಆಗಿರುವಂಥ ಒಂದು ದಿನಮಾನ. ಈ ಭಾಗದ ಜೀವನಾಡಿ. ನಾವೆಲ್ಲರೂ ಬಹಳಷ್ಟು ನಮ್ಮ ಜಿಲ್ಲೆಗೇನೆ ಮೊದಲ ಒಂದು ಶುಗರ್ ಫ್ಯಾಕ್ಟ್ರಿ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ರಾಜ್ಯದಲ್ಲಿನೇ ಅಷ್ಟೊಂದು ದೊಡ್ಡ ಶುಗರ್ ಫ್ಯಾಕ್ಟ್ರಿ ಆಗಿರೋದು ನಮ್ಮ belagavi ಜಿಲ್ಲೆಯಲ್ಲಿ. ಯಾವ ಫ್ಯಾಕ್ಟ್ರಿಗೆ ಸಾಲ ಇಲ್ಲ. 300 ಕೋಟಿ, 400 ಕೋಟಿ, 500 ಕೋಟಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು belagavi ಜಿಲ್ಲೆಯಲ್ಲೇ ಸಾಲವನ್ನು ಹೊತ್ಕೊಂಡಿದ್ದಂಥವಿದ್ದಾವೆ. ಮಾಧ್ಯಮದವರು ಸ್ವಲ್ಪ ಕಣ್ಬಿಟ್ಟು ನೋಡಬೇಕು. ನಮ್ಮ ಶುಗರ್ ಫ್ಯಾಕ್ಟ್ರಿ ಕೂಡ ಏನು ನಿನ್ನೆ ರೈತರು ವಿಶ್ವಾಸವಿಟ್ಟು ನಮ್ಮನ್ನು ಗೆಲ್ಲಿಸಿದ್ದಾರೆ. 240 ಕೋಟಿನೂ 220 ಕೋಟಿ, 220 ಕೋಟಿ ಅಷ್ಟೇ ಸಾಲ ಇರೋದು. ಜಿಲ್ಲೆಯಲ್ಲಿ ಇನ್ನೂ 4-5 ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದ್ದಾವೆ, ಅದ್ರ ಬಗ್ಗೆನೂ ತಾವು ಅವಲೋಕನ ಮಾಡಬೇಕು. ಆದರೆ ನಮ್ಮ ಜವಾಬ್ದಾರಿ ಆ ಒಂದು ಸಾಲವನ್ನು ತೀರಿಸೋದಾಗಲಿ, ರೈತರ ಆಶಾಕಿರಣ, ರೈತರು ಏನು ವಿಚಾರ ಮಾಡಿ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ರೈತರು ಏನು ಕನಸನ್ನು ಕಂಡಿದ್ದಾರೆ, ನಾವೇನು ಪ್ರಣಾಳಿಕೆಯಲ್ಲಿ ಹೇಳಿದೆವೋ ಅದನ್ನೆಲ್ಲ ಮಾಡಬೇಕು. ಯಾಕಂತಂದರೆ ಶುಗರ್ ಫ್ಯಾಕ್ಟ್ರಿ 55 ವರ್ಷ ಹಿಂದಿನ ಒಂದು ಮಷಿನರಿ ಇರೋದ್ರಿಂದ ಮಾಡರ್ನೈಸೇಷನ್ ಮಾಡಬೇಕಾಗಿದೆ, ಎಕ್ಸ್ಪ್ಯಾನ್ಷನ್ ಮಾಡಬೇಕಾಗಿದೆ, ಡಿಸ್ಲರಿಯನ್ನು ಮಾಡಬೇಕಾಗಿದೆ, ಕೋ ಜನ್ರೇಷನ್ನ ಮಾಡಬೇಕಾಗಿದೆ, ಜೊತೆಯಲ್ಲಿ ಕಾರ್ಮಿಕರಿಗೆ ಅನುಕೂಲ ಮಾಡಬೇಕಾಗಿದೆ, ರೈತರ ಆಸೆಗಳನ್ನು ಆಶೋತ್ತರಗಳನ್ನು ತೀರಿಸಬೇಕಾಗಿದೆ. ಸೊ ಎಲ್ಲ ನಿಟ್ಟಿನಲ್ಲಿ ಭಾಳ ಜವಾಬ್ದಾರಿಯಿಂದ ಭಾಳ ಪ್ಲ್ಯಾನ್ ಆಗಿ ಈ ಕೆಲಸವನ್ನು ನಾವು ಮಾಡಿದೆವು. ಇದು ಭಾಳಷ್ಟು ನಾನು ನಮ್ಮ ಕಿತ್ತೂರು ಶಾಸಕರಿಗೆ, ಖಾನಾಪುರ ಶಾಸಕರಿಗೆ, ಚನ್ನರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಪೂರ್ವ ನಿಯೋಜಿತ ಬಹಳ ಒಳ್ಳೆ ರೀತಿಯಾಗಿ ಪ್ಲ್ಯಾನ್ ಮಾಡಿ ನಮ್ಮ ಸಹಕಾರದೊಂದಿಗೆ ಅವರು ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ಸಂಪೂರ್ಣವಾದಂಥ ಸರ್ಕಾರದಿಂದ ಸಹಕಾರ ಇರ್ಬೋದು, ನನ್ನಿಂದ ಸಹಕಾರ ಇರ್ಬೋದು, ಸಂಪೂರ್ಣವಾದಂಥ ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಅಧ್ಯಕ್ಷರ ಆಯ್ಕೆ ಯಾವಾಗ ಆಗುತ್ತೆ? ನೂತನ ಅಧ್ಯಕ್ಷ ನೇಮಕ ಯಾವಾಗ ಮಾಡ್ತಾರೆ?
ಇನ್ನೂ 7 days.
ಇನ್ನು 7 ದಿನ ಬೇಕಾಗುತ್ತೆ. 9ನೇ ತಾರೀಕಿಗೆ ಪ್ರಾಬಬ್ಲಿ ಎಲ್ಲ ಸದಸ್ಯರ ಒಮ್ಮತದ ಅಧ್ಯಕ್ಷರಾಗ್ತಾರೆ.
ಎಲ್ಲ ಸದಸ್ಯರು ಒಮ್ಮತದ ನಾಯಕ channaraja hattiholi ಅವರು ಇದ್ದಾರೆ.
ಎಲ್ಲ ಹಿರಿಯರಿದ್ದಾರೆ, ಕೂತ್ಕೊಂಡು ಮಾತಾಡ್ತಾರೆ.
ಈ ಒಂದು ಚುನಾವಣೆ ರಾಜಕೀಯವಾಗಿಯೂ ಬಹಳ ಪ್ರಾಮುಖ್ಯತೆ ಪಡೆದೈತಿ. Lakshmi hebbalkar ಕುಟುಂಬ ಸರ್ಕಾರ ರಂಗದಿಂದ ದೂರ ಇದ್ರು, ಹೊರಗಿದ್ರು. ಖಾನಾಪುರ ವಿಧಾನಸಭಾ ಮತಕ್ಷೇತ್ರದಿಂದ ಕಣಕ್ಕಿಳಿದ ಏನೋ ಒಂದು ಹಿಂಸರಿದ್ರು. ಸೊ ಶುಗರ್ ಫ್ಯಾಕ್ಟ್ರಿ ಮೂಲಕ ಎಂಟ್ರಿ ಆದರು. 4 ವಿಧಾನಸಭಾ ಮತಕ್ಷೇತ್ರದ ಜೀವನಾಡಿ. ಸೊ ರಾಜಕೀಯವಾಗಿ ಇದೊಂದು ಮತ್ತೊಂದು ರೀತಿಯ ಮೈಲಿಗಲ್ಲು ಅನ್ಕೋತೀರಿ.
ಖಂಡಿತವಾಗ್ಲೂ ಇದು ರಾಜಕೀಯವಾಗಿ ಮತ್ತೊಂದು ಮೈಲಿಗಲ್ಲು ಅಂತ ಹೇಳಲಿಕ್ಕೆ ಭಾಳಷ್ಟು ಸಂತೋಷ ಪಡ್ತೀನಿ. ಆದರೆ ಈ ಮೈಲಿಗಲ್ಲನ್ನು ಹತ್ತಬೇಕಾದ್ರೆ ಜನರ, ರೈತರ, ಕಾರ್ಮಿಕರ ಆಶೀರ್ವಾದ ಇಲ್ಲದೆ ಸಾಧ್ಯ ಇರಲಿಲ್ಲ, ಎಲ್ಲ ನಾಯಕರ ಸಹಕಾರ ಇರಲಿಲ್ಲ ಅಂದರೆ ಸಾಧ್ಯವಿರಲಿಲ್ಲ. ಇದು ಕಲೆಕ್ಟಿವ್ ಲೀಡರ್ಶಿಪ್ಪು, ಎಲ್ಲರ ಒಂದು ಆಸೆ ಆಕಾಂಕ್ಷೆಗೆ ತಕ್ಕದಾದಂಥ ರಿಸಲ್ಟ್ ಬಂದಿದೆ. ಸೊ ನಮ್ಮ ಮುಂದಿನ ವಿಚಾರ ನಾವು ಕೊಟ್ಟಂಥ ಭಾಷೆಯನ್ನು ನೆರವೇರಿಸೋದು ಒಂದೇ.